ಇದು ಕನ್ನಡಿಗರು ಖುಷಿ ಪಡುವಂತ ವಿಷಯ, ಕನ್ನಡ ನೆಲದ ರೈತರು ಹೆಮ್ಮೆ ಪಡುವ ಸಂಗತಿ. ನಮ್ಮ ನೆಲದ ನಿಂಬೆ ಆಂಗ್ಲರ ನಾಡಿಗೆ ರವಾನೆ ಆಗ್ತಾ ಇದೆ. ಹೌದು, ವಿಮಾನದ ಮೂಲಕ ಇಂಗ್ಲೆಂಡ್ಗೆ ರಫ್ತು ಮಾಡಲಾಗ್ತಾ ಇದೆ. ಅದು ಕೂಡ ಯಾವುದೇ ಖಾಸಗಿ ಸಂಸ್ಥೆ ಇಲ್ಲದ ಭಾರತ ಸರ್ಕಾರ ಕೃಷಿ ಮತ್ತು ಸಂಸ್ಕೃತ ಆಹಾರ ಉತ್ಪನ್ನಗಳ ರಫ್ತು ಅಭಿವೃದ್ಧಿ ಪ್ರಾಧಿಕಾರದ ಈ ಕಾರ್ಯ ಮಾಡಲಾಗ್ತಾ ಇರುವಂಥದ್ದು. ಇದು ಭಾರತ ಮಟ್ಟಿಗೆ ಕೃಷಿ ಪದಾರ್ಥಗಳ ಮೊದಲ ವೈಮಾನಿಕ ಸಾಗಾಣಿಕೆಯಾಗಿದ್ದು, ಬ್ರಿಟನ್ ಮಾರ್ಕೆಟ್ನಲ್ಲಿ ಭಾರತದ ಕೃಷಿ ರಫ್ತು ಸಂಸ್ಥೆಯ ಪ್ರಾತಿನಿಧ್ಯ ವಹಿಸಿರುವಂತಹ ಇಂಡಿಯಾ ಲಿಂಬೆಯನ್ನ ರವಾನಿಸಲಾಗ್ತಾ ಇದೆ. ಮುನ್ನೂರ ಐವತ್ತು ಕೆಜಿ ಇಂಡಿ ಲಿಂಬೆಯನ್ನ ಈ ಪ್ರಯತ್ನದ ಭಾಗವಾಗಿ ಕೊಂಡೊಯ್ಯಲಾಗಿದೆ. ಕರ್ನಾಟಕದ ವಿಜಯಪುರ ಜಿಲ್ಲೆ ಬೆಳೆಯುವಂತ ಇಂಡಿ ನಿಂಬೆಯನ್ನ ತನ್ನ ವಿಶೇಷ ಸುವಾಸನೆ ಹಾಗೂ ತೆಳುವಾದ ಸಿಪ್ಪೆ ಮತ್ತು ಅತ್ಯಧಿಕ ರಸದಿಂದ ಹೆಸರುವಾಸಿಯಾಗಿದ್ದು, ಭಾರತದ ಅತ್ಯಂತ ಬೇಡಿಕೆ ಸಿಟ್ರಸ್ ಉತ್ಪನ್ನಗಳಿಗೆ ಮುಂಚೂಣಿಯಲ್ಲಿ ಇರುವಂತ ಇಂಡಿಯಾ ನಿಂಬೆ ಸಿಹಿ ಹುಳಿ ಮಿಶ್ರಣ ಹಾಗೂ ಅತ್ಯಾಧುನಿಕ ರಸವತ್ತನ್ನ ಹೊಂದಿರುವಂತಹ ಬೇರೆಲ್ಲ ಲಿಂಬೆಗಳಿಗಿಂತ ಭಿನ್ನ ಆಗಿರುವಂತಹ ನಮ್ಮ ಲಿಂಬೆ ನಾಡಿನ ಲಿಂಬೆ ಸಾಕಷ್ಟು ಫೇಮಸ್ ಆಗಿದೆ. ಅದರಲ್ಲೂ ಕೂಡ ನಿಂಬೆ ನಾಡಿನ ರೈತರಿಗೆ ಒಂದು ರೀತಿಯಾಗಿ ಖುಷಿ ಪಡುವಂತ ಸುದ್ದಿನೇ ಅಂತಾನೆ ಹೇಳ್ಬೋದು.